ಕರ್ನಾಟಕದ ವಿಚಾರದಲ್ಲಿ ಅಕ್ಕಪಕ್ಕದ ರಾಜ್ಯಗಳು ತಂಟೆ ತಗಾದೆ ತೆಗೆಯುವುದು ಹೊಸದಾದ ವಿಚಾರವೇನಲ್ಲ. ಸುದೀರ್ಘ 25 ವರ್ಷಗಳ ಕಾನೂನು ಹೋರಾಟದ ಬಳಿಕ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ Belagavi ಗಡಿ ವಿವಾದದ ಅರ್ಜಿ ಅಂದರೆ ವಿಚಾರಣೆಗೆ ಬಂದಿರುವಂಥದ್ದು ಎಲ್ಲರಲ್ಲೂ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. 2004ರಲ್ಲಿ Maharashtra ರಾಜ್ಯ ಸರ್ಕಾರ Belagavi Maharashtra ಕ್ಕೆ ಸೇರಬೇಕು ಅನ್ನೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆ ಹೂಡುತ್ತೆ, ಒಂದು ಅರ್ಜಿಯನ್ನು ಸಲ್ಲಿಸುತ್ತೆ. ಆ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುತ್ತಿರುವಂಥದ್ದು. ಪ್ರಮುಖವಾಗಿ ಈ ವಿಚಾರದಲ್ಲಿ ನೋಡಬೇಕಾದ್ರೆ 865 ಗ್ರಾಮಗಳು Maharashtra ಕ್ಕೆ ಸೇರಬೇಕು, Belagavi ಜಿಲ್ಲೆ ಸೇರಿಸಿಕೊಂಡು ಕರ್ನಾಟಕದ ಭಾಗದ ಒಂದು ಗ್ರಾಮಗಳು Maharashtra ಕ್ಕೆ ಸೇರಬೇಕು, ಅದರಲ್ಲೂ Belagavi ಯು Maharashtra ಕ್ಕೆ ಸೇರಬೇಕು ಎಂಬ ವಾದ, ಮೊಂಡು ವಾದವನ್ನು Maharashtra ಸರ್ಕಾರ ಪದೇ ಪದೇ ಆಗಾಗ ಕೆಣಕುತ್ತಲೇ ಇರುತ್ತದೆ. ಇದರ ವಿಚಾರವಾಗಿ 2004ರಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ದಾಖಲಿಸಿತ್ತು. ಆ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಂಡಿರುವುದು ಸಾಕಷ್ಟು ಒಂದು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಆದರೆ ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ಕರ್ನಾಟಕ ಸರ್ಕಾರವು ಸಹ ತನ್ನ ಪ್ರಬಲ ವಾದವನ್ನು ಮಂಡಿಸಲು ಸುಪ್ರೀಂ ಕೋರ್ಟ್ನಲ್ಲಿ ಸಜ್ಜಾಗಿರುವಂಥದ್ದು. ನಿನ್ನೆಯಷ್ಟೇ ರಾಜ್ಯ ಸರ್ಕಾರದಿಂದ ಕಾನೂನು ಸಚಿವ ಜೊತೆಗೆ ಗಡಿ ಉಸ್ತುವಾರಿ ಸಚಿವ HK Patil ಅವರು ಗಟ್ಟಿಯಾದ ವಾದವನ್ನು ಮಂಡನೆ ಮಾಡಲು, ಕರ್ನಾಟಕದ ನಿಲುವನ್ನು ವ್ಯಕ್ತಪಡಿಸಲು ನಿಶಾಂತ್ ಪಾಟೀಲ್ ಅವರನ್ನು ರಾಜ್ಯ ಸರ್ಕಾರ ನೇಮಿಸಿರುವಂಥದ್ದು. ಪ್ರಬಲವಾದಕ್ಕೆ ರಾಜ್ಯ ಸರ್ಕಾರವೂ ಸಹ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಕೆಲ ದಿನಗಳ ಹಿಂದಷ್ಟೇ Belagavi ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ರಾಜ್ಯದ ಹಿತಾಸಕ್ತಿ ಕಾಪಾಡುತ್ತೇವೆ, ಗಡಿ ವಿವಾದದಲ್ಲಿ ಕರ್ನಾಟಕದ ಪರವಾಗಿ ನಾವು ವಾದವನ್ನು ಪ್ರಬಲವಾಗಿ ಮಂಡಿಸುತ್ತೇವೆ, ನಮ್ಮ ವಾದವನ್ನು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅನ್ನೋ ಭರವಸೆಯನ್ನು ನೀಡಿದ್ರು. ಯಾವುದೇ ಕಾರಣಕ್ಕೂ ಗಡಿ ವಿವಾದದಲ್ಲಿ ಕರ್ನಾಟಕ ಹಿಂದೆ ಬೀಳಲ್ಲ ಎನ್ನುವ ಮಾತುಗಳನ್ನು ಮುಖ್ಯಮಂತ್ರಿಯವರು ಹೇಳಿದರು. ಆದರೆ Maharashtra ಸರ್ಕಾರ ಮೊಂಡು ವಾದವನ್ನು ಮಾಡಿ 25 ವರ್ಷಗಳ, ಅಂದರೆ ಸುದೀರ್ಘವಾಗಿ 25 ವರ್ಷಗಳ ನಿರಂತರವಾಗಿ ಕರ್ನಾಟಕವನ್ನು ಒಂದು ತಗಾದೆ ತೆಗೆಯುತ್ತೆ ಕರ್ನಾಟಕದ ವಿಚಾರದಲ್ಲಿ. ಅಲ್ಲಿನ MES ಸಂಘಟನೆಗಳು Belagavi ಯ ವಿಚಾರದಲ್ಲಿ Belagavi Maharashtra ಕ್ಕೆ ಸೇರಬೇಕು ಅನ್ನೋ ನಿಟ್ಟಿನಲ್ಲಿ ಖ್ಯಾತಿಯನ್ನು ತೆಗೆಯುತ್ತವೆ. ನವೆಂಬರ್ 1ರ ಸಮಯದಲ್ಲಿ ಕರಾಳ ದಿನವನ್ನು ಆಚರಣೆ ಮಾಡುತ್ತವೆ. ಇನ್ನಿತರ ಕನ್ನಡಪರ ಕಾರ್ಯಕ್ರಮಗಳಲ್ಲಿ ಮೂಗು ತೋರಿಸಿ ಅವುಗಳಿಗೆ ಅಡ್ಡಿ ಉಂಟು ಮಾಡುವ ನಿಟ್ಟಿನಲ್ಲಿ ಅಲ್ಲಿನ MES ಸಂಘಟನೆಯ ಮುಖಂಡರು ಮಾಡ್ತಾರೆ. ಜೊತೆಗೆ Maharashtra ಸರ್ಕಾರವು ಅದಕ್ಕೆ ಕುಮ್ಮಕ್ಕನ್ನು ನೀಡ್ತಾನೆ ಬರ್ತಾ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರ ಇವತ್ತು ಯಾವ ರೀತಿಯಾಗಿ ವಾದ ಮಂಡನೆ ಮಾಡುತ್ತದೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಿರುವಂಥದ್ದು. ಅಲ್ಲದೆ ಈ ವಿಚಾರವಾಗಿ ಇದೀಗ Belagavi ಜಿಲ್ಲೆಯಾದ್ಯಂತಲೂ ಸಹ ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ನಿಯೋಜಿಸಲಾಗಿರುವಂಥದ್ದು. Belagavi ಯ ಪೊಲೀಸ್ ಇಲಾಖೆ ಈ ವಿಚಾರದಲ್ಲಿ ಸಾಕಷ್ಟು ಒಂದು ಗಟ್ಟಿಯಾದ ನಿಲುವನ್ನು ತಾಳಿರುವಂಥದ್ದು. ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ಸಂಭವಿಸದಂತೆ, ಒಂದು ವೇಳೆ ತೀರ್ಪು ಪರ ಬರಬಹುದು, ಪರ ಅಥವಾ ತೀರ್ಪು ವಿರೋಧವಾಗಿ ಬರಬಹುದು, ಈ ಎಲ್ಲವನ್ನ ನಿಭಾಯಿಸಲು ಪೊಲೀಸರು ಗಟ್ಟಿಯಾಗಿ ಸನ್ನದ್ಧರಾಗಿರುವಂಥದ್ದು. ಅಲ್ಲದೆ ಒಂದು ವೇಳೆ ತೀರ್ಪು ರಾಜ್ಯದ ಪರವಾಗಿ ಬಂದರೆ ಕನ್ನಡಿಗರಿಗೆ ಗೆಲುವುವಂಥ ಸತ್ಯದ ಮಾತು. ಆದರೆ ಕರ್ನಾಟಕದ ವಿರುದ್ಧವಾಗಿ ತೀರ್ಪು ಬಂದರೆ ಇದಕ್ಕೆ ಮತ್ತೆ ಯಾವ ರೀತಿಯಾಗಿ ವಾದ ಮಂಡನೆ ಮಾಡಬೇಕು, ಇದರ ವಿರುದ್ಧ ಮತ್ಯಾವ ಹೋರಾಟವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಸಹ ಸಂಪೂರ್ಣವಾಗಿ ಪೂರ್ವ ತಯಾರಿಯನ್ನ ಮಾಡಿಕೊಂಡಿರುವಂಥದ್ದು. ಆದರೆ ಕರ್ನಾಟಕದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಹಿನ್ನಡೆಯಾಗುವುದಿಲ್ಲ, ನಾವು ಪ್ರಬಲವಾದ ವಾದವನ್ನು ಮಂಡಿಸ್ತೀವಿ, ನಮ್ಮ ವಾದ ನ್ಯಾಯಪರವಾದ ವಾದ ಇದೆ ಅನ್ನೋದು ಕರ್ನಾಟಕದ ಒಂದು ವಾದವಾಗಿರುವಂಥದ್ದು, ಒಂದು ನಿಲುವಾಗಿರುವಂಥದ್ದು. ಆದರೆ Maharashtra Belagavi ನಮಗೆ ಸೇರಬೇಕು ಅನ್ನೋ ನಿಟ್ಟಿನಲ್ಲಿ ಮೊಂಡುತನ ಅಂತಾರೆ, ಒಂದು ಬಂಡತನ, ಮೊಂಡುತನ, ಖ್ಯಾತೆ ತೆಗೆಯುವ ಕೆಲಸವನ್ನು Maharashtra ಸರ್ಕಾರ ಮಾಡ್ತಾ ಬರ್ತಾ ಇದೆ. ಆದರೆ ಈ ವಿಚಾರದಲ್ಲಿ ನೋಡಿದಾಗ ಗಡಿ ಗೊತ್ತುವಳಿಯನ್ನು ಮಾಡುವುದು ಸಂಸತ್ತಿಗೆ ಒಂದು ಪರಮಾಧಿಕಾರ. ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡುವ ಅವಶ್ಯಕತೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಾಗ ಹೇಳ್ತಾನೆ ಬರ್ತಾ ಇರುವಂಥದ್ದು. ಆ ಸಂವಿಧಾನದ ಪ್ರಕಾರವೂ ಅದು ನಿಜಾನೇ ಆಗಿರಬಹುದು. ಆದರೆ ಸುಪ್ರೀಂ ಕೋರ್ಟ್ ಈ ಒಂದು ವಾದ ಅಂದರೆ ಈ ಒಂದು ತೀರ್ಪಿನ ವಿಚಾರದಲ್ಲಿ ಯಾವ ನಿಲುವನ್ನು ತಾಳುತ್ತೆ ಅನ್ನೋದು ಸಾಕಷ್ಟು ಒಂದು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಸಂಸತ್ತಿನ ಅಂದರೆ ರಾಜ್ಯಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು, ಇದರಲ್ಲಿ ಈ ಒಂದು ಎರಡು ಮನೆಗಳಲ್ಲಿ ಈ ವಿಚಾರದ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಬೇಕು. ಅದಾದ ನಂತರ ಅಲ್ಲಿ ಗಡಿ ಗೊತ್ತುವಳಿ ಆಗಬೇಕು. ಅದಾದ ನಂತರ ಅದು ಒಂದು ಕಾನೂನು ಪ್ರಕ್ರಿಯೆಗೆ ಒಳಪಡುವಂಥದ್ದು. ಆದರೆ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಯಾಕೆ ಈ Maharashtra ಸರ್ಕಾರ ಸುಪ್ರೀಂ ಕೋರ್ಟ್ ಮೇಲೆ ಒತ್ತಡವನ್ನು ಹೇರ್ತಾ ಇದೆ ಅನ್ನೋದು ಇಲ್ಲಿ ಸಾಕಷ್ಟು ಪ್ರಶ್ನೆಯನ್ನು ಮೂಡ್ತಾ ಇರುವಂಥದ್ದು. ರಾಜ್ಯ ಸರ್ಕಾರದ ಜೊತೆಗೂ ರಾಜ್ಯದ ಸಂಸದರು ಸಹ ಈ ವಿಚಾರದಲ್ಲಿ ಧ್ವನಿ ಎತ್ತಬೇಕಾಗಿರುವುದು ಸಾಕಷ್ಟು ಅವಶ್ಯಕತೆಯನ್ನು ಈ ಸಂದರ್ಭದಲ್ಲಿ ಇರುವಂಥದ್ದು. ಯಾವುದೇ ಸರ್ಕಾರ ಪಕ್ಷಾತೀತವಾಗಿ ಎಲ್ಲ ಸಂಸದರು ರಾಜ್ಯದ ಹಿತವಾಗಿ Belagavi ಯನ್ನು ಕರ್ನಾಟಕದಲ್ಲಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಂಸದರು ಅಂದರೆ ಪ್ರಬಲವಾಗಿ ಕರ್ನಾಟಕದ ಪರವಾಗಿ ತಮ್ಮ ಒಂದು ನಿಲುವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ನಾಯಕರು ಒಗ್ಗೂಡಿ ಕರ್ನಾಟಕದ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕಾದ ಸಂದರ್ಭ ಇದೀಗ ಒದಗಿ ಬಂದಿರುವಂಥದ್ದು. Maharashtra ದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಯಾವುದೇ ನಾಯಕರು ಅಧಿಕಾರದಲ್ಲಿ ಇರಲಿ, ಅವರು Maharashtra ದ ಪರವಾಗಿ ಗಟ್ಟಿ ನಿಲುವನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಕರ್ನಾಟಕದ ರಾಜಕಾರಣಿಗಳಲ್ಲಿ ಯಾವುದೇ ರೀತಿಯಾದ ಒಡಕು ಬರಬಾರ್ದು, ಯಾವುದೇ ರೀತಿಯಾದ ಒಗ್ಗಟ್ಟಲ್ಲಿ ಕೊರತೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಸಹ ಯೋಚನೆಯನ್ನು ಮಾಡಬೇಕಾಗತ್ತೆ. ಎಲ್ಲ ಒಂದು ಕಡೆ ನೋಡಿದಾಗ ಕರ್ನಾಟಕದಲ್ಲಿ ಸರ್ಕಾರಗಳು ಈ ಹಿಂದಿನಿಂದ ಈ ವಿಚಾರದಲ್ಲಿ ಇನ್ನಷ್ಟು ಗಟ್ಟಿ ನಿಲುವನ್ನು ತಾಳಬೇಕಾಗಿತ್ತು ಅನಿಸುತ್ತೆ. ಆದರೆ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರು ಕನ್ನಡ ಕಾವಲು ಸಮಿತಿಯಿಂದ ಕನ್ನಡ ಪರವಾಗಿಯೇ ಗುರುತಿಸಿಕೊಂಡವರು ಸಿದ್ದರಾಮಯ್ಯನವರು ಸದ್ಯ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಯಾವ ನಿಲುವು ಕರ್ನಾಟಕದ ಪರವಾಗಿ ಗಟ್ಟಿಯಾಗಿ ನಿಲ್ಲುತ್ತೆ ಅನ್ನೋದು ಸಾಕಷ್ಟು ಒಂದು ಕುತೂಹಲವನ್ನು ಮೂಡಿಸ್ತಾ ಇದೆ. ಜೊತೆಗೆ ರಾಜ್ಯ ಸರ್ಕಾರದ ನಡೆಯನ್ನು ಯಾವುದೇ ಕಾರಣಕ್ಕೂ ಯಾರು ಖಂಡಿಸಬಾರದು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಸಂಪೂರ್ಣವಾದ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಆದರೆ ಈ ಗಡಿ ವಿಚಾರದಲ್ಲಿ ಕರ್ನಾಟಕದ ವಾದವನ್ನು ಸುಪ್ರೀಂ ಕೋರ್ಟ್ ಎಷ್ಟರ ಮಟ್ಟಿಗೆ ಮನ್ನಣೆ ಮಾಡುತ್ತೆ, Maharashtra ದ ವಾದವನ್ನು ಎಷ್ಟರ ಮಟ್ಟಿಗೆ ಪುರಸ್ಕಾರ ಮಾಡುತ್ತೆ, ಎಷ್ಟರ ಮಟ್ಟಿಗೆ ತಿರಸ್ಕಾರ ಮಾಡುತ್ತೆ, ಇದಾದ ನಂತರ ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. Belagavi ಯಾವತ್ತು ಕರ್ನಾಟಕದ ಅವಿಭಾಜ್ಯ ಅಂಗ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಆದರೆ Maharashtra ಕಾಲು ಕೆದರಿ Belagavi ಯನ್ನು ಬೇಡಿಕೊಳ್ಳುವ ಅಂಗಲಾಚಿಕೊಳ್ತಾ ಇದೆ. Belagavi ನಮಗೆ ಬೇಕು ಅನ್ನೋ ನಿಟ್ಟಿನಲ್ಲಿ ದಬ್ಬಾಳಿಕೆಯನ್ನು ಮಾಡ್ತಾನೆ ಬರ್ತಾ ಇದೆ. ಆದರೆ ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ರಾಜಿಯಾಗುವ ಪ್ರಶ್ನೆ ಇಲ್ಲ. ಕರ್ನಾಟಕ ಕನ್ನಡಿಗರ ಹಿತವನ್ನು ಕಾಯಲು ಸರ್ಕಾರ ಬದ್ಧವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು ಸಹ ಈಗಾಗಲೇ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇರುವಂಥದ್ದು. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ರಾಜ್ಯದ ಪರವಾಗಿ ಗಟ್ಟಿಯಾದ ವಾದವನ್ನು ನೀವು ಮಾಡಬೇಕು. ನೀವು ಸಹ ವಕೀಲರಾಗಿದ್ದೀರಿ, ನಿಮಗೂ ಸಹ ಕಾನೂನಿನ ಅರಿವಿದೆ. ಈ ನಿಟ್ಟಿನಲ್ಲಿ ನೀವು ರಾಜ್ಯದ ಪರವಾಗಿ ಗಟ್ಟಿಯಾದ ವಾದವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು ಸಹ ಮುಖ್ಯಮಂತ್ರಿಯವರನ್ನು ಒತ್ತಾಯಿಸಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ಇದೆಲ್ಲ ಪ್ರೊಸೆಸ್ ಆದ ನಂತರ ಇದೀಗ ಅಂತಿಮವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಅರ್ಜಿಯ ವಿಚಾರಣೆ ಮುಂದುವರಿತಾ ಇರುವಂಥದ್ದು. 865 ಪಟ್ಟಣ ಅಂದರೆ ಸಾಮಾನ್ಯವಾದ ವಿಚಾರ ಅಲ್ಲ. Belagavi ಕನ್ನಡಿಗರ ಅಸ್ಮಿತೆ, ಕರ್ನಾಟಕರ ಪ್ರತಿಯೊಬ್ಬ ಕನ್ನಡಿಗರ ಒಂದು ಹೆಮ್ಮೆ Belagavi ಅಂದರೆ. ಈ ಕಾರಣಕ್ಕಾಗಿ ಇಲ್ಲಿ ಸುವರ್ಣಸೌಧವನ್ನು ನಿರ್ಮಾಣ ಮಾಡಿರುವಂಥದ್ದು. ಸುವರ್ಣಸೌಧ ನಿರ್ಮಾಣ ಮಾಡಿ ರಾಜ್ಯದ ಎರಡನೇ ರಾಜಧಾನಿ ಅನ್ನೋ ನಿಟ್ಟಿನಲ್ಲಿ Belagavi ಯನ್ನು ನಾವು ಕರಿತೀವಿ, ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ Belagavi ಕರ್ನಾಟಕದ ಅವಿಭಾಜ್ಯ ಅಂಗ ಅನ್ನೋ ನಿಟ್ಟಿನಲ್ಲಿ. ಆದರೆ ಸರ್ಕಾರಗಳು ತಮ್ಮ ಇಚ್ಛಾಶಕ್ತಿಯ ಕೊರತೆಯನ್ನು ಈ ವಿಚಾರದಲ್ಲಿ ತೋರಿಸಬಾರ್ದು, ಇಚ್ಛಾಶಕ್ತಿಯನ್ನು ಇನ್ನಷ್ಟು ಜಾಸ್ತಿ ಮಾಡಿಕೊಳ್ಬೇಕು. Belagavi ಯನ್ನು ಕರ್ನಾಟಕ ರಾಜ್ಯದ ಪರವಾಗಿ Belagavi ಯನ್ನು ಕರ್ನಾಟಕದಲ್ಲಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಗಳು, ಕರ್ನಾಟಕದಲ್ಲಿ ಯಾವ್ಯಾವ ಸರ್ಕಾರಗಳು ಯಾವ್ಯಾವ ಪಕ್ಷಗಳಿದ್ದಾವೆ, ಆಳಿ ಹೋದ ಸರ್ಕಾರಗಳಾಗಿರ್ಬೋದು ಅಥವಾ ಈ ಸದ್ಯ ಆಳುತ್ತಿರುವ ಸರ್ಕಾರಗಳು, ರಾಜಕೀಯ ಪಕ್ಷಗಳು ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ, ಅದರಲ್ಲೂ ಗಡಿ ಭಾಗದ ಪರವಾಗಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಬೇಕಾಗಿರುವುದು ಸದ್ಯದ ವಾಸ್ತವ ಸ್ಥಿತಿಯಾಗಿರುವಂಥದ್ದು. ಹೀಗಾಗಿ ಕೇಂದ್ರ ಸರ್ಕಾರವು ಸಹ ಇದರಲ್ಲಿ ಯಾವುದೇ ರೀತಿಯಾದ ತಾರತಮ್ಯ ಧೋರಣೆಯನ್ನು ಅನುಸರಿಸಬಾರದು ಅನ್ನೋದು ಕನ್ನಡಿಗರ ಒಂದು ವಾದವಾಗಿರುವಂಥದ್ದು, ಒಂದು ಒತ್ತಾಯವಾಗಿರುವಂಥದ್ದು. ಒಟ್ಟಿನಲ್ಲಿ ಈ ವಿಚಾರದಲ್ಲಿ ನೋಡಿದಾಗ Belagavi ಯ ಗಡಿ ವಿವಾದ ಇಂದು ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಬಂದಿರುವಂಥದ್ದು. ರಾಜ್ಯ ಸರ್ಕಾರವೂ ಒಂದು ಅಂದರೆ ತನ್ನದೇ ಆದ ನಿಟ್ಟಿನಲ್ಲಿ ಪ್ರಬಲ ವಾದವನ್ನು ಮಂಡಿಸಿ ಕರ್ನಾಟಕದ ಪರವಾದ ಒಂದು ಗಟ್ಟಿಯಾದ ನಿಲುವನ್ನು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ವೇಳೆ ಕರ್ನಾಟಕ ರಾಜ್ಯ ಸರ್ಕಾರ ವಾದವನ್ನು ಯಾವ ರೀತಿಯಾಗಿ ಮಂಡನೆ ಮಾಡುತ್ತೆ ಅನ್ನೋದು ಇಲ್ಲಿ ಸಾಕಷ್ಟು ಒಂದು ವಿಚಾರವಾಗಿರುವಂಥದ್ದು. ಆದರೆ ರಾಜ್ಯ ಸರ್ಕಾರ ವಾದ ಮಂಡನೆ ಮಾಡುತ್ತೆ, Maharashtra ಸರ್ಕಾರ ವಾದ ಮಂಡನೆ ಮಾಡುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಎರಡೂ ಪರ ವಿರೋಧಗಳನ್ನು ಆಲಿಸಿ, ಪರ ವಿರೋಧಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ನಿರೀಕ್ಷೆಯನ್ನು ಸಹ ನಾವು ಇಟ್ಕೊಳ್ಬಹುದಾಗಿದೆ. ಗೊತ್ತಿಲ್ಲ ಮುಂದಿನ ಹಂತಗಳಲ್ಲಿ ಯಾವೆಲ್ಲ ಬದಲಾವಣೆಗಳಿಗೆ ಈ ಒಂದು ಗಡಿ ವಿವಾದ ಸಾಕ್ಷಿಯಾಗುತ್ತೆ, ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ವಾದಗಳನ್ನು ಮಂಡನೆ ಮಾಡುತ್ತೆ, ಯಾವ ರೀತಿಯಾಗಿ ರಾಜ್ಯದ ಪರವಾದ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡುತ್ತೆ, ಕನ್ನಡಿಗರ ಭಾವನೆಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿ ತಲುಪಿಸುವ ನಿಟ್ಟಿನಲ್ಲಿ ಹೇಗೆಲ್ಲ ಪ್ರಯತ್ನಗಳನ್ನು ಮಾಡುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಆದರೆ ಕರ್ನಾಟಕಕ್ಕೆ ವ್ಯತಿರಿಕ್ತವಾಗಿ ತೀರ್ಪು ಬಂದರೆ ಅದರ ಮುಂದಿನ ಹೆಜ್ಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಸಹ ಗಂಭೀರವಾಗಿ ಚರ್ಚಿಸಿ ಗಂಭೀರವಾದ ನಿರ್ಧಾರವನ್ನು, ಕಠಿಣ ನಿರ್ಧಾರವನ್ನು ರಾಜ್ಯದ ಪರವಾಗಿ ತೆಗೆದುಕೊಳ್ಳುವ ಅನಿವಾರ್ಯತೆಯು ಸಹ ಎದುರಾದರೂ ಅಚ್ಚರಿ ಪಡಬೇಕಾಗಿಲ್ಲ. Maharashtra ವು ಸಹ ತನ್ನದೇ ಆದ ರೀತಿಯಲ್ಲಿ ಮೊಂಡುತನ ಅಂತಾನೆ ಹೇಳ್ಬೋದಾಗಿದೆ. ಇದನ್ನು ವಾದ ಅನ್ನಲ್ಲ, ಇದನ್ನು ಮೊಂಡುವಾದ ಅಂತಾನೆ ಹೇಳ್ಬೋದಾಗಿದೆ. ಕನ್ನಡಿಗರ ಅಸ್ಮಿತೆ Belagavi, ಕನ್ನಡಿಗರ ಒಂದು ಗಟ್ಟಿ ಧೈರ್ಯವನ್ನು ತುಂಬುವ ಅಂದರೆ ಚೆನ್ನಮ್ಮನ ನಾಡು Belagavi, ಇಂಥ ನಾಡನ್ನು Maharashtra ಗರು ಕುತಂತ್ರದಿಂದ ಕೇಳುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಾದ ಫಲ ಸಿಗೋದಿಲ್ಲ ಅನ್ನೋದು ಕನ್ನಡಿಗರ ಒಂದು ವಾದವಾಗಿರುವಂಥದ್ದು. ಆದರೆ ಕಾದು ನೋಡಬೇಕಾಗಿದೆ ಈ ವಿಚಾರದಲ್ಲಿ ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ, Maharashtra ದ ಪರವಾಗಿ ಹೇಗೆಲ್ಲ ವಾದಗಳ ಮಂಡನೆ ಆಗುತ್ತೆ, ಕರ್ನಾಟಕ ಅದಕ್ಕೆ ಯಾವ ರೀತಿಯಾಗಿ ಟಕ್ಕರ್ ಕೊಡುತ್ತೆ, ಟಕ್ಕರ್ ಕೊಟ್ಟು ಹೇಗೆ ಗೆಲುವನ್ನು ಸಾಧಿಸುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.